ನಮಸ್ಕಾರ ಕೃಷಿಕ ಸ್ನೇಹಿತರೆ, Krushi Kushi YouTube ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಪೆರೋಮೋನ್ ಬಲೆಗಳ ಬಗ್ಗೆ ತಿಳಿಯೋಣ. ಅದಕ್ಕೂ ಮೊದಲು ಹೊಸ ವಿಡಿಯೋಗಳಿಗಾಗಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಅನ್ನು ಒತ್ತಿ. ಲೈಂಗಿಕ ಫೆರೋಮೋನ್ ಎಂದರೆ ಸಂತಾನೋತ್ಪತ್ತಿಗಾಗಿ ಗಂಡು ಚಿಟ್ಟೆಯನ್ನು ಆಕರ್ಷಿಸಲು ಹೆಣ್ಣು ಬಿಡುಗಡೆ ಮಾಡುವ ರಾಸಾಯನಿಕ. ಇದು ಗಂಡು ಚಿಟ್ಟೆಯನ್ನು ಆಕರ್ಷಿಸುತ್ತದೆ. ಈ ಲೈಂಗಿಕ ಫೆರೋಮೋನ್ ಅನ್ನು ಬಳಸಿಕೊಂಡು ಲೈಂಗಿಕ ಫೆರೋಮೋನ್ ಬಲೆಗಳನ್ನು ತಯಾರಿಸಲಾಗುತ್ತದೆ. ಈ ಫೆರೋಮೋನ್ಗಳು ಪ್ರತಿ ಕೀಟಕ್ಕೆ ನಿರ್ದಿಷ್ಟವಾಗಿರುತ್ತವೆ. ಇದು ಕೀಟಗಳ ಸಂಖ್ಯೆಯನ್ನು ಮೇಲ್ವಿಚಾರಣೆ ಮಾಡುತ್ತದೆ. ಇದು ಕೀಟಗಳಿಂದ ಮೊಟ್ಟೆ ಇಡುವುದನ್ನು ತಪ್ಪಿಸುತ್ತದೆ ಮತ್ತು ಇದು ಪರಿಸರ ಸ್ನೇಹಿಯಾಗಿದೆ. ಸೆಕ್ಸ್ ಫೆರೋಮೋನ್ ಬಲೆಗಳನ್ನು ಸ್ಥಾಪಿಸುವುದು ತುಂಬಾ ಸುಲಭ. ಇದನ್ನು ಸ್ಥಾಪಿಸಲು ನಮಗೆ ಒಂದು ಸ್ಟಿಕ್, ಟ್ರ್ಯಾಪ್ ಮತ್ತು ಲೂರ್ ಹೋಲ್ಡರ್ ಅಗತ್ಯವಿದೆ. ನಾವು ಲೂರ್ ಹೋಲ್ಡರ್ನಲ್ಲಿ ಲೂರ್ ಸೇರಿಸಬೇಕು ಮತ್ತು ಇಲ್ಲಿ ಇರಿಸಿ. ಬೆಳೆಯಿಂದ ಎರಡರಿಂದ ಮೂರು ಅಡಿ ಎತ್ತರದಲ್ಲಿ ಬಲೆಗಳನ್ನು ಇರಿಸಿ. ವಿಶ್ವಾಸಾರ್ಹ ಮೇಲ್ವಿಚಾರಣೆಗಾಗಿ ಪ್ರತಿ ನಾಲ್ಕು ವಾರಗಳಿಗೊಮ್ಮೆ ಫೆರೋಮೋನ್ ಲೂರ್ ಬದಲಾಯಿಸಿ. ಪ್ರತಿ ಎಕರೆಗೆ ನಾಲ್ಕರಿಂದ ಐದು ಬಲೆಗಳನ್ನು ಅಳವಡಿಸಿ. ಸೆಕ್ಸ್ ಫೆರೋಮೋನ್ ಬಲೆಗಳು ಸ್ಥಳೀಯ ಅಂಗಡಿಗಳಲ್ಲಿ ಲಭ್ಯವಿದೆ. ಇಲ್ಲದಿದ್ದರೆ ಇದು ಇಂಡಿಯಾ ಮಾರ್ಟ್, ಅಮೆಜಾನ್, ಫ್ಲಿಪ್ಕಾರ್ಟ್ನಂತಹ ಆನ್ಲೈನ್ ಪ್ಲಾಟ್ಫಾರ್ಮ್ನಲ್ಲಿ ಲಭ್ಯವಿದೆ. ಸೆಕ್ಸ್ ಫೆರೋಮೋನ್ ಬಲೆಗಳನ್ನು ಬಳಸಿ ಬೆಳೆಗಳಿಗೆ ರಾಸಾಯನಿಕ ಹಾನಿಯನ್ನು ತಡೆಯಿರಿ ಮತ್ತು ಹೆಚ್ಚು ಉತ್ತಮ ಉತ್ಪಾದನೆ ಸಾಧಿಸಿ. ಇದು ಕೀಟ ನಿಯಂತ್ರಣಕ್ಕೆ ಸುರಕ್ಷಿತ ಮತ್ತು ಖರ್ಚು ಉಳಿತಾಯದ ಪರಿಹಾರವಾಗಿದೆ. ನಿಮ್ಮ ಕೃಷಿಯ ಪ್ರಗತಿಗೆ ಈ ಪರಿಹಾರವನ್ನು ಒಪ್ಪಿಕೊಳ್ಳಿ. ಧನ್ಯವಾದಗಳು. ಈ ಮಾಹಿತಿ ಉಪಯುಕ್ತವೆಂದು ಕಂಡರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.